ಕ್ಷೇತ್ರದಲ್ಲಿ ಹೆಂಗೆ ಅವರಿಬ್ಬರು ಸೇರಿಸಿದ್ರೆ 40,000 ಓಟ್ ಅವ್ರಿಗೆ ಬಂದೇ ಬರಬೇಕು. ಅವ್ರಿಗೆ ಎರಡು ದಳ BJP anti Congress vote ಒಂದಾಗ್ತಾರೆ ಅನ್ನೋದು ನಮ್ಗೆ ಆ್ಯಕ್ಚುಲಿ ಮೊದಲಿಂದ ನನಗೆ ಅದ್ರ ಬಗ್ಗೆ ಅರಿವಿತ್ತು ನನಗೆ. ಬಟ್ ಆದರೂ ನಾನು ಬರೋದಿಲ್ಲ ಅಂತಲ್ಲ, ಸ್ವಲ್ಪ ಇಲ್ಲಿ ವ್ಯಕ್ತಿ ನಡೀತೆ ಬೇರೆ ಕಾನ್ಸ್ಟಿಟ್ಯೂನ್ಸಿಲಿ ನಾನು ಅದ್ರ ಬಗ್ಗೆ ಚರ್ಚೆ ಮಾಡ್ತೀನಿ. ಅವ್ರು ಯಾವ ರೀತಿ ಹೆಚ್ಚು ಕಮ್ಮಿ ಏನಾಗಿದೆ ಅಂತೇಳಿ ನಾನು ಚರ್ಚೆ ಮಾಡಿ
ಈಗ ಹಳೆ ಮೈಸೂರು ಭಾಗದಲ್ಲಿ ಕಡಿಮೆ ಸ್ಥಾನ ಬಂದಿದೆ.
I will come back. ಅದನ್ನೆಲ್ಲ ನಾನು ಹೀಗೆ ಒಂದೇ ಸತಿ ನಾನು ಹೇಳಲಿಕ್ಕೆ ಆಗುವುದಿಲ್ಲ. ಎಲ್ಲ ನಿಮ್ಮ ಪ್ರಶ್ನೆಗಳಿಗೂ ಒಂದೇ ದಿನ.
ಒಂದ್ ಸೀಟಿಂದ 9 ಸೀಟಿಗೆ ಬಂದಿದ್ರಿ, ಅದು ಸ್ವಲ್ಪ are you satisfied with the result to certain extent at least?
No, I am satisfied. At least I should have our calculation and our we want at least 14-15 ಬರ್ತದೆ ಅಂತ ನಮಗೆಲ್ಲ ಥರದ ಕ್ಯಾಲ್ಕುಲೇಷನ್ ಇತ್ತು, including my seat, our seat also. ಬೆಂಗಳೂರಲ್ಲಿ ಒಂದು ಸೀಟ್ ಬಂದೇ ಬರ್ತದೆ ಅಂತ ಕೂಡ ನಮಗೆ ಇತ್ತು. ಬೇರೆ ಕಡೆ ಚಿತ್ರದುರ್ಗ, ಕೆಲವು ಕಡೆ ಎಲ್ಲ, ಇನ್ನು ಮುಂಬೈ ಕರ್ನಾಟಕದಲ್ಲಿ ಕೆಲವೆಲ್ಲ ಸೀಟ್ಗಳು ನಮಗೆ ಬರೋಂಥ ನಿರೀಕ್ಷೆ ಇತ್ತು. Lost, let us look into it.
ಕಲ್ಯಾಣ ಕರ್ನಾಟಕದಲ್ಲಿ ಹೆಚ್ಚಿನ ಸ್ಥಾನ ಸಿಕ್ಕಿದೆ ಸರ್.
ಕಲ್ಯಾಣ ಕರ್ನಾಟಕ ಭಾಗದಲ್ಲಿ
ಕಲ್ಯಾಣ ಕರ್ನಾಟಕದಲ್ಲಿ ಹೆಚ್ಚು
ಹೆಚ್ಚು ಸ್ಥಾನ ಬಂದಿದೆ.
ಕ್ಲೀನ್ ಸ್ವೀಪ್ ಮಾಡಿದ್ದಾರೆ ಸರ್ Congress ಅಲ್ಲಿ.
ಗ್ಯಾರಂಟಿಗಳು ವರ್ಕೌಟ್ ಆಗಿದೆ ಅಂತ ಸರ್.
ಅದಕ್ಕೆ ನಾನು ಹೋಲ್ಸೇಲಾಗಿ ನಾನು ಏನು ನಮ್ಮ ಗ್ಯಾರಂಟಿ ವರ್ಕೌಟ್ ಆಗಲಿಲ್ಲ ಅಂತ ನಾನು ಹೇಳಲಿಕ್ಕೆ ಆಗ್ತಾಯಿಲ್ಲ. ಬಟ್ ಒಂದು ಕೆಲವು ಸೆಕ್ಷನ್ಸು ಕೆಲವು ಶಿಫ್ಟ್ ಆಗಿದೆ ಅಂತ ಕೂಡ ನನಗೆ ಅರಿವಾಗ್ತಾ ಇದೆ ಕೆಲವು ಬೂತ್ಸಲ್ಲೆಲ್ಲ. ಇನ್ನು ನಾನು ಡೀಟೇಲಾಗಿ ನಾನು ನೋಡ್ತೀನಿ, ನೋಡ್ಬಿಟ್ಟು I will come back to.
Sir,
But I own this responsibility of the defeat of especially in my parliamentary constituency.
Hyderabad Karnataka ಭಾಗದಲ್ಲಿ ಆ ಅಷ್ಟು ಕ್ಷೇತ್ರದಲ್ಲಿ ನಿಮ್ಗೆ ಲಾಭ ಆಗಿದೆ. ನಿಮಗೆ ಮುಂಬೈ ಕರ್ನಾಟಕ ಮತ್ತು ಮೈಸೂರು ಪ್ರಾಂತ್ಯ ಕರ್ನಾಟಕದಲ್ಲಿ ನಿಮ್ಗೆ ನಾವು ಲಾಸ್ ಆಗಿರೋದು. What are the reason? ಏನು ಕಾರಣ ಏನು ಸರ್? ಏನು ಪ್ರಮುಖವಾಗಿ ಏನು ಕಾರಣ?
ಏನು ಒಂದೇ ದಿನಕ್ಕೆ ನಾನು ಹೇಳಕ್ಕೆ, ನಾನು I accepted the mandate. ಜನ ತೀರ್ಪು ಕೊಟ್ಟಿದ್ದನ್ನು ಒಪ್ಕೊಂಡಿದ್ದೀನಿ. ಇದನ್ನು ನಾನು ಟೈಮ್ ಬೇಕು ಅದಕ್ಕೆ. ಈಗ ನೀವೊಂದು ರಿಪೋರ್ಟ್ ಕಳಿಸಿದ ತಕ್ಷಣ ನಿಮ್ಮವ್ರು ಬರೆದು ಬಿಡ್ತಾರಾ? ಎಲ್ಲ ಅವರು ಪರಿಶೀಲನೆ ಮಾಡ್ತಾರೆ. ಹಂಗೆ ನಾನು ಕೂಡ ನಮ್ಮ ಲೀಡರ್ಸ್ನೆಲ್ಲ ಕರೆದು ನಾವು ಮಾತಾಡಬೇಕು, ಏನೇನು ಅಂತ ಹೇಳಿ, ಯಾವ ಸೆಕ್ಷನ್ನು ಎಲ್ಲಿತ್ತು, ಏನಾಗಿದೆ ಅನ್ನೋದನ್ನು ನಾನು ಕೇಳಬೇಕು. ಒಬ್ಬರು ಅಭಿಪ್ರಾಯದಲ್ಲಿ ನಾನು ತೀರ್ಮಾನಕ್ಕೆ ಟಿವಿಲಿ ನೋಡಿದ ತಕ್ಷಣ ನಾನು ತೀರ್ಮಾನಕ್ಕೆ ಬರೋಕ್ಕೆ ಸಾಧ್ಯ ಇಲ್ಲ. ನಮ್ಮ ಕಾರ್ಯಕರ್ತರು, ನಮ್ಮ ಮತದಾರರು ಕೂಡ ನಾನು ಗೌಪ್ಯವಾಗಿ ಮಾತಾಡಬೇಕು.
ಸರ್, ಎಕ್ಸಿಟ್ ಪೋಲ್ ಎಲ್ಲ ಉಲ್ಟಾ ಆಗಿದೆಯಲ್ಲ ಸರ್?
ಅದೇ ಹೇಳ್ತಿಲ್ವ ನಾನು, ಎಕ್ಸಿಟ್ ಪೋಲ್ ನಾನು ನಂಬಿಕೆ ಇಲ್ಲ ಅಂತ ನಾನು ಮೊದಲಿಂದನೂ ನಾನು ಹೇಳ್ತಾ ಇದ್ದೆ. ಡಬಲ್ ಫಿಗರ್ ಬರ್ತದೆ ಅಂತ ಹೇಳ್ತಾ ಇದ್ದೆ. ಡಬಲ್ ಫಿಗರ್ ಅಂದರೆ ನಿಮಗೆ ಗೊತ್ತು, ಅದನ್ನು ನಾನು ಸ್ಪಷ್ಟವಾಗಿ ನಾನು ಹೇಳಿದ್ದೀನಿ. ಲಾಸ್ಟ್ ಮಿನಿಟ್ವರೆಗೂ ಡಬಲ್ ಫಿಗರ್ ಇತ್ತು ನಮ್ಮದು. ಓಕೆ, ಆಗಿದೆ. ನೋ, ಪಾಲಿಟಿಕ್ಸಲ್ಲಿ ಇವೆಲ್ಲ ಆಗ್ತದೆ. ಆಮೇಲೆ ವರ್ಕು, ಕೆಲವು ವರ್ಕ್ಗೆ ವೋಟ್ ಬರ್ತದೆ ಅಂದ್ಕೊಂಡಿದ್ದೆ, ಈಗ ವರ್ಕ್ಗೆ ವೋಟ್ ಬರಲಿಲ್ಲ ಕೆಲಸಕ್ಕೆ.